ಇನ್ನು ದಾಖಲೆ ಇಲ್ಲದೆ ಸಾಗಿಸ್ತಾ ಇದ್ದಂತಹ 7 ಲಕ್ಷ ಹಣ ಹಾಗೆ ಕಾರನ್ನ ಜಪ್ತಿ ಮಾಡಿಕೊಂಡಿದ್ದಾರೆ ಪೊಲೀಸರು. ಒಂದು ಕಡೆ ಲೋಕಸಭೆ ಚುನಾವಣೆಯ ದಿನಾಂಕ ಘೋಷಣೆ ಆಗ್ತಾ ಇದ್ದಂತೆ ಎತ್ತ ಪೊಲೀಸರ ಕಾರ್ಯಾಚರಣೆ ಭರ್ಜರಿಯಾಗಿ ನಡೀತಾ ಇದೆ. ನೆಲಮಂಗಲದ ಜಾಸ್ ಟೋಲ್ನಲ್ಲಿ ಕಾರ್ಯಾಚರಣೆ ನಡೆದಿದೆ. ಪೊಲೀಸರು ಬರೋಬ್ಬರಿ 7 ಲಕ್ಷ ಹಣವನ್ನ ವಶಪಡಿಸಿಕೊಂಡಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿರುವಂತದ್ದು. ಕಾರ್ನಲ್ಲಿದ್ದಂತಹ ತಮಿಳುನಾಡಿನ ಉದ್ಯಮಿ ರಘುಪತಿಯನ್ನ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ನೆಲಮಂಗಲ ಟೌನ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನೆಲಮಂಗಲ ಟೋಲ್ಗಳ ಬಳಿ ಪೊಲೀಸರು ಫುಲ್ ಅಲರ್ಟ್ ಆಗಿದ್ದಾರೆ ಅಂತಾನೆ ಹೇಳಬಹುದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ಟೌನ್. ಇನ್ನು ಕಾರ್ನಲ್ಲಿದ್ದಂತಹ ತಮಿಳುನಾಡಿನ ಉದ್ಯಮಿಯನ್ನ ಕೂಡ ಈತ ದಾಖಲೆ ಇಲ್ಲದ 7 ಲಕ್ಷ ಹಣವನ್ನ ಸಾಗಿಸ್ತಾ ಇರ್ತಾನೆ. ಸೊ ಕಾರು ಹಾಗೆ 7 ಲಕ್ಷ ಹಣ, ಇನ್ನು ಉದ್ಯಮಿಯನ್ನ ಕೂಡ, ಉದ್ಯಮಿ ರಘುಪತಿಯನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡು ಈಗ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿರುವಂಥದ್ದು. ಬೆಂಗಳೂರಿನಿಂದ ತುಮಕೂರು ಮಾರ್ಗದಲ್ಲಿ ಈ ರಘುಪತಿ ತೆರಳ್ತಾ ಇದ್ದ ಅಂತ ಹೇಳಲಾಗಿದೆ. ಈ ಸಂದರ್ಭದಲ್ಲಿ ನೆಲಮಂಗಲದ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ಬರೋಬ್ಬರಿ 7 ಲಕ್ಷ ಹಣ ಹಾಗೆ ಕಾರನ್ನ ಕೂಡ ವಶಪಡಿಸಿಕೊಂಡಿದ್ದಾರೆ.
ನಿಮ್ಗೇನು ಡ್ಯೂಟಿ ಏನು ಹಾಕೋರ? ಸಾಹೇಬ್ರು ಕಳ್ಸಿದ್ರಾ? ಆಯ್ತು ಬನ್ನಿ. ಮಾಜರ್ ಕಳ್ಸೋರು ವಿಟ್ನೆಸ್ ಆಗಿ ತೊಗೊಂಬಿಡಿ. ಸಾಹೇಬ್ರು ಹೇಳಿದ್ರು, ಫೋನ್ ಮಾಡಿದ್ರು, ಕಳ್ಸಿದ್ದೀನಿ ಅಂತ. ಆಯ್ತು, ಗೊತ್ತಾಯ್ತು. ಸಾಹೇಬ್ರು ಅವರ ಲೈನ್ ಅವರಾ? ಆಯ್ತು ಬಿಡಿ, ಮಾಜರ್ ಬರಕ್ಕೆ ಹೇಳಿ. Just count it.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.